ಗೃಹೋಪಯೋಗಿ ಉಪಕರಣಗಳ ನಿರ್ವಹಣೆ. Electric iron, home appliance maintenance, electric iron. Seema ಸಾಯಂಕಾಲ ಹೊರಗೆ ಹೋಗಬೇಕಾಗಿದ್ದರಿಂದ ಬಟ್ಟೆ ಇಸ್ತ್ರಿ ಮಾಡಲು ಇಸ್ತ್ರಿ ಪೆಟ್ಟಿಗೆ ಅಂದರೆ ಐರನ್ ಬಾಕ್ಸನ್ನು ಆನ್ ಮಾಡಿದಳು. ಸ್ವಲ್ಪ ಸಮಯ ಅವಳು ಬಟ್ಟೆಯ ಮೇಲೆ ಐರನ್ ಬಾಕ್ಸನ್ನು ಉಜ್ಜಿದಾಗ ಅವಳಿಗೆ ತಿಳಿಯಿತು ಐರನ್ ಬಾಕ್ಸ್ ಸ್ವಲ್ಪವೂ ಬಿಸಿಯಾಗಿಲ್ಲ ಎಂದು. ಕೂಡಲೇ ಸೀಮಾ pratham ಹ್ಯಾಂಡಿ ಸ್ಕಿಲ್ ಬ್ರಿಗೇಡ್ನ ಹುಡುಗಿಯರನ್ನು ಕರೆದಳು. Electric Iron ಸರಿಪಡಿಸಲು ಅವರು ಕೆಲವು ಉಪಕರಣಗಳನ್ನು ತೆಗೆದುಕೊಂಡರು. ಉದಾಹರಣೆಗೆ combination plier, neon tester, wire stripper, spanner, screwdriver, long nose plier, series test lamp ಇತ್ಯಾದಿ. ಬ್ರಿಗೇಡ್ನ ಹುಡುಗಿಯರು ಮೊದಲು ವಿದ್ಯುತ್ ಪೂರೈಕೆಯನ್ನು ಪರಿಶೀಲಿಸಿದರು. ಪೂರೈಕೆ ಸರಿಯಾಗಿತ್ತು. ನಂತರ ಅವರು ಥರ್ಮೋಸ್ಟ್ಯಾಟ್ ಅನ್ನು ಸೀರೀಸ್ ಟೆಸ್ಟ್ ಲ್ಯಾಂಪ್ ಸಹಾಯದಿಂದ ಪರಿಶೀಲಿಸಿದರು. ಥರ್ಮೋಸ್ಟ್ಯಾಟ್ ಕೆಟ್ಟು ಹೋಗಿತ್ತು. ಬ್ರಿಗೇಡ್ನ ಹುಡುಗಿಯರು ಥರ್ಮೋಸ್ಟ್ಯಾಟ್ ಅನ್ನು ಬದಲಾಯಿಸುವಾಗ ಸೀಮಾಗೆ ವಿದ್ಯುತ್ Electric Iron ಅನ್ನು ರಿಪೇರಿ ಮತ್ತು ಗಮನಿಸಬೇಕಾದ ವಿಚಾರಗಳ ಬಗ್ಗೆ ಮಾಹಿತಿ ನೀಡಿದರು. ಮೊದಲಿಗೆ ಹ್ಯಾಂಡಿ ಸ್ಕಿಲ್ ಬ್ರಿಗೇಡ್ ರವರು Electric Iron ಏನೇನು ರಿಪೇರಿಗೆ ಬರಬಹುದು ಎಂದು ವಿವರಿಸಿದರು. ಅವುಗಳೆಂದರೆ Electric Iron ಆನ್ ಆಗುವುದಿಲ್ಲ ಅಥವಾ ಕೆಲಸ ಮಾಡುವುದಿಲ್ಲ, Electric Iron ಆನ್ ಮಾಡಿದ ತಕ್ಷಣ ಫ್ಯೂಸ್ ಹಾಳಾಗುವುದು, ಆನ್ ಮಾಡಿದ ತಕ್ಷಣ ತುಂಬಾ ಬಿಸಿಯಾಗುವುದು, ಐರನ್ ಬಾಕ್ಸ್ ಅನ್ನು ಮುಟ್ಟಿದಾಗ ಶಾಕ್ ಹೊಡೆಯುವುದು, ಥರ್ಮೋಸ್ಟ್ಯಾಟ್ನ ಪಾಯಿಂಟ್ನಲ್ಲಿ ಕಾರ್ಬನ್ ಶೇಖರಣೆ ಇತ್ಯಾದಿ. ನಂತರ ಅವರು ಸೀಮಾಗೆ ಎಲೆಕ್ಟ್ರಿಕ್ ಐರನ್ನ ಪ್ರತಿಯೊಂದು ದೋಷದ ಬಗ್ಗೆ ವಿವರಿಸಲು ಪ್ರಾರಂಭಿಸಿದರು. ಸರಿಯಾದ ವಿದ್ಯುತ್ ಪೂರೈಕೆಯ ಕೊರತೆಯಿಂದಾಗಿ Electric Iron ಸರಿಯಾಗಿ ಕಾರ್ಯನಿರ್ವಹಿಸಲು ಸಾಧ್ಯವಾಗುವುದಿಲ್ಲ. ಇದಕ್ಕಾಗಿ ಮೊದಲು ಸರಬರಾಜನ್ನು ಅಂದರೆ ಸಪ್ಲೈ ಸ್ವಿಚ್ ಅನ್ನು ಆಫ್ ಮಾಡಿ. ನಂತರ ಸೀರೀಸ್ ಟೆಸ್ಟ್ ಲ್ಯಾಂಪ್ನ ಸಹಾಯದಿಂದ ಸಂಪರ್ಕಗಳನ್ನು ಪರಿಶೀಲಿಸಿ. ಸ್ವಿಚ್ ಕೆಟ್ಟಿದ್ದರೆ ಅದನ್ನು ಬದಲಾಯಿಸಿ. ಒಂದು ವೇಳೆ ಇದಾದ ನಂತರವೂ Electric Iron ಇನ್ನೂ ಕೆಲಸ ಮಾಡದಿದ್ದರೆ ಸೀರೀಸ್ ಟೆಸ್ಟ್ ಲ್ಯಾಂಪ್ನ ಸಹಾಯದಿಂದ ಎಲೆಕ್ಟ್ರಿಕ್ ಐರನ್ನ ಹೀಟಿಂಗ್ ಎಲಿಮೆಂಟ್ ಅನ್ನು ಪರಿಶೀಲಿಸಿ.
ಹೀಟಿಂಗ್ ಎಲಿಮೆಂಟ್ ಹಾಳಾಗಿದ್ದರೆ ಅದನ್ನು ಬದಲಾಯಿಸಿ. ಒಂದು ವೇಳೆ ಸಪ್ಲೈ ಕೇಬಲ್ನಿಂದ ವಿದ್ಯುತ್ ಸಪ್ಲೈ ಬರುತ್ತಿಲ್ಲವಾದರೆ ಅದನ್ನು ಸೀರೀಸ್ ಟೆಸ್ಟ್ ಲ್ಯಾಂಪ್ನ ಸಹಾಯದಿಂದ ಪರಿಶೀಲಿಸಿ ಮತ್ತು ಅದು ಹಾಳಾಗಿದ್ದರೆ ಅದನ್ನು ಬದಲಾಯಿಸಿ. ಒಂದು ವೇಳೆ ಎಲೆಕ್ಟ್ರಿಕ್ ಐರನ್ನ ಬಾಡಿಯಿಂದ ಕರೆಂಟ್ ಹರಿದು ಬರುತ್ತಿದ್ದರೆ ಸೀರೀಸ್ ಟೆಸ್ಟ್ ಲ್ಯಾಂಪ್ನ ಸಹಾಯದಿಂದ ಪರಿಶೀಲಿಸಿ ಮತ್ತು ಅದನ್ನು ಸರಿಪಡಿಸಿ. ಒಂದು ವೇಳೆ ಎಲೆಕ್ಟ್ರಿಕ್ ಐರನ್ನ ಉಷ್ಣತೆಯು ಹೆಚ್ಚು ಅಥವಾ ಕಡಿಮೆಯಾಗುತ್ತಿಲ್ಲದಿದ್ದರೆ ಥರ್ಮೋಸ್ಟ್ಯಾಟ್ ಅನ್ನು ಸೀರೀಸ್ ಟೆಸ್ಟ್ ಲ್ಯಾಂಪ್ನ ಸಹಾಯದಿಂದ ಪರಿಶೀಲಿಸಿ ಮತ್ತು ಅದು ಹಾಳಾಗಿದ್ದರೆ ಅದನ್ನು ಬದಲಾಯಿಸಿ. Handy skill brigade electric iron ನಿರ್ವಹಣೆ ಮಾಡುವಾಗ ಕೆಲವು ಮುನ್ನೆಚ್ಚರಿಕೆಗಳನ್ನು ಸಹ ನೆನಪಿನಲ್ಲಿಟ್ಟುಕೊಳ್ಳಬೇಕು ಎಂದು ಸೀಮಾಗೆ ವಿವರಿಸಿದರು. ಉಪಕರಣವನ್ನು ದುರಸ್ತಿ ಮಾಡುವಾಗ ಅದರಲ್ಲಿ ಉತ್ತಮ ಗುಣಮಟ್ಟದ ಭಾಗಗಳನ್ನು ಬಳಸಿ. ಕನೆಕ್ಷನ್ ಅನ್ನು ಲೂಸ್ ಆಗಿ ಇಡಬೇಡಿ. ಸರಿಯಾದ ಸ್ಥಳದಲ್ಲಿ ಸರಿಯಾದ ಉಪಕರಣವನ್ನು ಬಳಸಿ. ಕೆಲಸ ಮಾಡುವಾಗ ಸೇಫ್ಟಿ ಶೂ ಮತ್ತು ಹ್ಯಾಂಡ್ ಗ್ಲೌಸ್ ಬಳಸಿ. ಉಪಕರಣಕ್ಕೆ ಅರ್ತ್ ವೈರ್ ಅನ್ನು ಸಂಪರ್ಕಿಸಬೇಕು. ಕಾರ್ಯಸ್ಥಳದ ಸ್ವಚ್ಛತೆಯ ಬಗ್ಗೆ ವಿಶೇಷ ಕಾಳಜಿ ವಹಿಸಿ. ಎಲ್ಲ ಜಾಯಿಂಟ್ಗಳಿಗೆ ಇನ್ಸುಲೇಷನ್ ಟೇಪ್ ಅನ್ನು ಹಾಕಿ. ಸಂಜೆಗೆ ಬೇಕಾದ ಬಟ್ಟೆಗಳನ್ನು ಇಸ್ತ್ರಿ ಮಾಡುವಾಗ ಸೀಮಾ ಹ್ಯಾಂಡಿ ಸ್ಕಿಲ್ಸ್ ಬ್ರಿಗೇಡ್ನ ಹುಡುಗಿಯರು ಹೇಳಿದ್ದನ್ನು ಮನಸ್ಸಿನಲ್ಲಿ ನೆನಪಿಸಿಕೊಳ್ಳುತ್ತಿದ್ದಳು. ನೀವೂ ಸಹ ಈ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ಎಲೆಕ್ಟ್ರಿಕ್ ಐರನ್ ಅನ್ನು ನಿರ್ವಹಿಸಬಹುದು ಮತ್ತು ಕಾಳಜಿ ವಹಿಸಬಹುದು. ಸಾರಾಂಶ: ಈ ವಿಡಿಯೋದಲ್ಲಿ ಹ್ಯಾಂಡಿ ಸ್ಕಿಲ್ ಬ್ರಿಗೇಡ್ ಅವರು ಸೀಮಾಗೆ ಎಲೆಕ್ಟ್ರಿಕ್ ಐರನ್ನ ಯಾವ ಯಾವ ಸಮಸ್ಯೆಗಳ ಬಗ್ಗೆ ಹೇಳಿದರು. ಉದಾಹರಣೆಗೆ, ಎಲೆಕ್ಟ್ರಿಕ್ ಐರನ್ನಲ್ಲಿ ಸಪ್ಲೈ ಇಲ್ಲದಿರುವುದು, ಹೀಟಿಂಗ್ ಎಲಿಮೆಂಟ್ ಹಾಳಾಗಿರುವುದು, ಥರ್ಮೋಸ್ಟ್ಯಾಟ್ ಹಾಳಾಗಿರುವುದು, ಎಲೆಕ್ಟ್ರಿಕ್ ಐರನ್ನ ಬಾಡಿಯಿಂದ ಕರೆಂಟ್ ಹರಿದು ಬರುವುದು, ಇವುಗಳ ಬಗ್ಗೆ ಮತ್ತು ಈ ಸಮಸ್ಯೆಗಳನ್ನು ಪರಿಹರಿಸುವ ಬಗ್ಗೆ ಮಾಹಿತಿ ನೀಡಿದರು.